ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ Malla SR Vox YouTube channel. So Bigg Boss season 11ರ ಮೊದಲನೇ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಆಲ್ರೆಡಿ ಎಂಟರ್ ಆಗಿದ್ದಾರೆ. ಯಾರು ಅಂತಂದ್ರೆ ಗೌತಮಿ ಯಾದವ್ ಅವರು. ಸೊ ನಿಮ್ಗೆ ಗೊತ್ತಿರೋ ಲಾಸ್ಟ್ ವಿಡಿಯೋದಲ್ಲಿ ನಾನು ಕನ್ಫರ್ಮ್ ಮಾಡಿದ್ದೆ ಅಂಡ್ ಪ್ರೋಮೋ ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ಸೊ ಇವ್ರದ್ದು ಒಂದು ಫೋಟೋ ಕೂಡ ರಿವೀಲ್ ಮಾಡಿದ್ರು ಹಾಫ್ ಆಗಿ. ಸೊ ಅದನ್ನ ಡಿಕೋಡ್ ಮಾಡಿದಾಗ ಗೊತ್ತಾಗಿದ್ದು ಗೌತಮಿ ಯಾದವ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಸುಮಾರು ಜನ ಆಲ್ಮೋಸ್ಟ್ ಇವಾಗ ಅಲ್ಲಿ ಆ ಫೋಟೋದಲ್ಲಿ ರಿವೀಲ್ ಯಾರು ಮಾಡಿದ್ದಾರೆ ಪ್ರೋಮೋದಲ್ಲಿ, ಅವರೆಲ್ಲ ನಾವು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಬಟ್ ಕನ್ಫರ್ಮ್ ಆಗಿ ಯಾವ್ದನ್ನ ನಂಬಕ್ ಹೋಗ್ಬಿಡಿ. ಆ ಫೋಟೋದಲ್ಲಿ ಏನ್ ತೋರಿಸಿದ್ರೆ ಮೇ ಬಿ ಅವರು ಹೋಗ್ತಾರೆ ಅಂತ ಅನ್ಕೊಂತೀನಿ. ಇನ್ಕ್ಲೂಡಿಂಗ್ ಹರಿಪ್ರಿಯಾ ಅಂಡ್ ಭೂಮಿಕಾ ಪ್ರಸಾದ್ ಅವರು ಕೂಡ ಹಂಚ್ಕೊಂಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ, ನಾವು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇಲ್ಲ ಅಂತ. ಬಟ್ ಅಚ್ಚರಿ ಇಲ್ಲ ಅವ್ರೇನಾದ್ರು ಬಿಗ್ ಬಾಸ್ ಮನೆ ಒಳಗಡೆ ಕಾಣಿಸ್ಕೊಂಡ್ರೆ. ಸೊ ಬಟ್ ಇವಾಗ ಗೌತಮಿ ಯಾದವ್ ಸತ್ಯ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ರೆ ಲೀಡ್ ಆಕ್ಟ್ರೆಸ್ ಆಗಿ. ಸೊ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟರ್ ಆಗಿದ್ದಾರೆ. ಅಂಡ್ ಇವ್ರನ್ನ ಇವಾಗ ಆಲ್ರೆಡಿ rajarani ಶೋ ಇದರಲ್ಲಿ ರಿವೀಲ್ ಮಾಡಿದ್ದಾರೆ. ಸೊ ಆಮೇಲೆ ಇವ್ರನ್ನ ಸ್ವರ್ಗ ಕಳಿಸ್ಬೇಕಾ ಅಂಡ್ ನರಕ ಕಳಿಸ್ಬೇಕಾ ಅನ್ನೋದು ಕೂಡ ನಿಮ್ ಕೈಲೇ ಇರುತ್ತೆ. ವೋಟಿಂಗ್ ಇನ್ನೂ ಓಪನ್ ಆಗಿಲ್ಲ, ಓಪನ್ ಆಗ್ಬೋದು rajarani ಶೋ ಕಂಪ್ಲೀಟ್ ಆಗಿ ಮೇ ಬಿ ಅಂದ್ರೆ ಕಂಪ್ಲೀಟ್ ಆದ್ಮೇಲೆ. ಅಂತಂದ್ರೆ ಸತ್ಯ ಕ್ಯಾರೆಕ್ಟರ್ ಅಲ್ಲಿ ಅಂತೂ ತುಂಬಾ ಬೋಲ್ಡ್ ಆಗಿ ಆಕ್ಟ್ ಮಾಡಿದ್ರು. ಬಟ್ ಅವ್ರ ವೈಯಕ್ತಿಕ ಒಂದು ಕ್ಯಾರೆಕ್ಟರ್ ಯಾವ ರೀತಿನಲ್ಲಿ ಇದೆ ಅನ್ನೋದು ಬಿಗ್ ಬಾಸ್ ಮನೆ ಒಳಗಡೆ ಗೊತ್ತಾಗುತ್ತೆ. ಸೊ ಅದೇ ಒಂದ್ ಏನ್ ಸ್ಕ್ರೀನ್ ಮೇಲೆ ತೋರಿಸಿದ್ರೆ ಅದೇ ಒಂದು ರೆಬಲ್ ಅಂಡ್ ಖಡಕ್ ಕ್ಯಾರೆಕ್ಟರ್ ಅದು ಕೂಡ ಅವ್ರ ವ್ಯಕ್ತಿತ್ವ ಇದೆಯಾ ಇಲ್ವಾ ಅನ್ನೋದು ಬಿಗ್ ಬಾಸ್ ಮನೆ ಒಳಗಡೆ ಗೊತ್ತಾಗುತ್ತೆ. ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ ಇವರು ಬಿಗ್ ಬಾಸ್ ಮನೆಗೆ ಬಂದಿರೋದ್ರಿಂದ? ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ ಕಮೆಂಟ್ ಬಾಕ್ಸ್ ಅಲ್ಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys, please. So Bigg Boss ಅಪ್ಡೇಟ್ಗಳನ್ನ ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಸೊ ಬೇರೆ ಬೇರೆ ಲೊಕೇಶನ್ ಇಂದ ಕೂಡ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.